ನಮಸ್ಕಾರ ಸ್ನೇಹಿತರೆ, ಅದು ಹದಿನಾಲ್ಕು ಹದಿನೈದನೇ ಶತಮಾನ. ಕನ್ನಡ ನಾಡಿನ ಶ್ರೀಮಂತ ರಾಜಮನೆತನವಾದಂತಹ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಉತ್ತುಂಗದಲ್ಲಿದ್ದ ಕಾಲವದು. ಕರ್ನಾಟಕದ ಇತಿಹಾಸದಲ್ಲೇ ಸುವರ್ಣಯುಗವನ್ನು ಸೃಷ್ಟಿಸಿ ಸಾಂಸ್ಕೃತಿಕ ಹಿರಿಮೆಯನ್ನು ಹೆಚ್ಚಿಸಿದ ಕನ್ನಡದ ಸಾಮ್ರಾಜ್ಯ ಅರ್ಥಾತ್ ವಿಜಯನಗರ ಸಾಮ್ರಾಜ್ಯದ ಅರಸರು ಆರಂಭಿಸಿದ ಆಚರಣೆಯೇ ಈ ನವರಾತ್ರಿ ಹಾಗೂ ವಿಜಯ. ಮುಂದೆ ಈ ಆಚರಣೆ ಮತ್ತಷ್ಟು ಶ್ರೀಮಂತವಾಗಿದ್ದು ಶ್ರೀ ಕೃಷ್ಣದೇವರಾಯರ ಕಾಲದಲ್ಲಿ. ಹಾಗಿದ್ರೆ ಅಂದಿನಿಂದಲೂ ದಸರಾ ಆಚರಣೆ ಹತ್ತೇ ದಿನಕ್ಕೆ ಸೀಮಿತವಾಗಿತ್ತಾ ಅಂದ್ರೆ ಹೌದು. ಅಂದು ಈ ಮಹೋತ್ಸವದ ಆಚರಣೆಯ ಕೇಂದ್ರವಾಗಿ ನಿರ್ಮಾಣವಾದದ್ದೇ ಮಹಾನವಮಿ ದಿಬ್ಬ. ರಾಜರು ತಮ್ಮ ಶೌರ್ಯ, ಪರಾಕ್ರಮ, ವೀರತ್ವ, ಧೀರತ್ವ, ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ಸಂಸ್ಕೃತಿ ಹೀಗೆ ಎಲ್ಲಾ ವಿಧದಲ್ಲೂ ತಾವು ಶಕ್ತಿವಂತರು, ಪ್ರತಿಭಾವಂತರು ಎಂದು ತೋರ್ಪಡಿಸಿಕೊಳ್ಳಲು ಈ ಮಹಾನವಮಿ ದಿಬ್ಬ ಎಂಬ ಬೃಹತ್ ವೇದಿಕೆ ಸತತ ಹತ್ತು ದಿನಗಳ ಕಾಲ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದರು. ಇದರ ಸಾಕ್ಷಿಯಾಗಿ ಇಂದಿಗೂ ನೀವು ಹಂಪಿಯಲ್ಲಿ ಈ ಮಹಾನವಮಿ ದಿಬ್ಬವನ್ನು ಕಾಣಬಹುದು. ವಿಜಯನಗರದ ಆಳ್ವಿಕೆಗೆ ಒಳಪಟ್ಟ ಸಾಮಂತರಾಜರನ್ನ, ಮಾಂಡಲಿಕರನ್ನ ಹಾಗೂ ತಮ್ಮ ಸೇನಾಬಲಕ್ಕೆ ಶಕ್ತಿ ತುಂಬುವ ಜೊತೆಗೆ ಸಾಮ್ರಾಜ್ಯಕ್ಕೆ ಆರ್ಥಿಕವಾಗಿ ಸಹಾಯ ಮಾಡುವವರನ್ನೆಲ್ಲ ಒಂದು ಕಡೆ ಸೇರಿಸಿ ಕಪ್ಪ ಸಂಗ್ರಹಣೆ ಮಾಡುತ್ತಿದ್ದರು. ಜೊತೆಗೆ ಇದಕ್ಕೆ ನಿಗದಿತ ಕಾಲವೊಂದನ್ನು ಗೊತ್ತು ಮಾಡಿ ಅಶ್ವಯುಜ ಮಾಸದ ಬಲಿಪಾಡ್ಯಮಿಯಿಂದ ನವಮಿಯವರೆಗೆ ಒಂಬತ್ತು ದಿನಗಳು ಹಾಗೂ ಕಡೆಯ ದಿನ ಅಂದರೆ ದಶಮಿಯ ದಿನ ಅರಸರು ಮಹಾನವಮಿ ದಿಬ್ಬದ ಮೇಲೆ ಕುಳಿತು ಸಂದಾಯವಾಗುತ್ತಿದ್ದಂತಹ ಕಾಣಿಕೆಗಳನ್ನು ಸ್ವೀಕರಿಸುತ್ತಾ ಜರುಗುತ್ತಿದ್ದ ಕಾರ್ಯಕ್ರಮಗಳನ್ನು ವೀಕ್ಷಿಸುತ್ತಿದ್ದರು. ಹೀಗೆ ವಿಜಯನಗರದ ಹಿರಿಮೆಯಾಗಿದ್ದ ಮಹಾನವಮಿ ದಖನ್ನಿನ ಸುಲ್ತಾನರ ದಾಳಿಯಿಂದ ವಿಜಯನಗರ ಪತನವಾದ ಬಳಿಕ ತಾತ್ಕಾಲಿಕವಾಗಿ ನಿಂತು ಹೋಯಿತು. ವಿಜಯನಗರದ ಅವನತಿಯ ನಂತರ ದಸರಾ ಆಚರಣೆ ಮೈಸೂರು ಸಂಸ್ಥಾನದ ಹೆಗಲಿಗೆ ಬೀಳುತ್ತೆ. ಸುಮಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ನಾನೂರ ಇಪ್ಪತ್ತ್ ಮೂರರ ಹೊತ್ತಿಗೆ ದ್ವಾರಕೆಯಿಂದ ದಕ್ಷಿಣದೆಡೆಗೆ ಬಂದಿದ್ದಂತಹ ಯದುವಂಶದ ರಾಜರಾದ ಯದುರಾಯರಿಂದ ಮೈಸೂರು ಸಂಸ್ಥಾನ ಸ್ಥಾಪನೆಯಾಗುತ್ತೆ. ಅಂದಿನ ಯದುವಂಶದ ರಾಜರು ಮೈಸೂರಿನ ಆಗ್ನೇಯ ದಿಕ್ಕಿನಲ್ಲಿರುವಂತಹ ಹದಿನಾಡು ಮತ್ತು ಕಾರುಗಹಳ್ಳಿಯ ಪಾಳೆಪಟ್ಟಿನ ಆಧಿಪತ್ಯವನ್ನು ಸಾಧಿಸಿಕೊಂಡು ಮೈಸೂರು ಸಂಸ್ಥಾನಕ್ಕೆ ಭದ್ರ ಬುನಾದಿಯನ್ನ ಹಾಕ್ತಾರೆ. ಸುಮಾರು ಸಾವಿರದ ಐನೂರ ಐವತ್ತ್ ಮೂರರಿಂದ ಸಾವಿರದ ಐನೂರ ಎಪ್ಪತ್ತೆರಡರ ಅವಧಿಯಲ್ಲಿ ತಿಮ್ಮರಾಜರು ಪಾಳೆಯಗಾರರನ್ನ ಗೆದ್ದುಕೊಂಡು ಬಿರುದೆಂತೆಂಬರ ಗಂಡ ಎಂಬ ಬಿರುದನ್ನು ಕೂಡ ಪಡೀತಾರೆ. ತಿಮ್ಮರಾಜನ ಬಳಿಕ ಆತನ ತಮ್ಮ ಬೋಳರಾಜರೆಂಬಾತ ಪಟ್ಟಕ್ಕೆ ಬಂದು ವೆಂಕಟಾದ್ರಿ ನಾಯಕನನ್ನ ಸೋಲಿಸಿ ಅವನು ಬಳಸುತ್ತಿದ್ದಂತಹ ಸುಗುಣ ಗಂಭೀರ ಎಂಬ ಬಿರುದನ್ನು ತಾನೇ ಧರಿಸ್ತಾನೆ. ಇನ್ನ ಸಾವಿರದ ಐನೂರ ಎಪ್ಪತ್ತೆಂಟರ ಹೊತ್ತಿಗೆ ರಾಜ ಒಡೆಯರ್ರವರು ಮೂವತ್ಮೂರು ಹಳ್ಳಿಗಳನ್ನು ಒಳಗೊಂಡಂತಹ ಮೈಸೂರು ಪಾಳೆಯ ಪಟ್ಟನ್ನ ದೊಡ್ಡ ರಾಜ್ಯವನ್ನಾಗಿಸಲು ಪ್ರಯತ್ನಿಸಿ ಅದರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಇತ್ತ ಶ್ರೀರಂಗಪಟ್ಟಣವನ್ನಾಳುತ್ತಿದ್ದಂತಹ ವಿಜಯನಗರದ ಅಧಿಕೃತ ಪ್ರತಿನಿಧಿಯಾಗಿದ್ದ ತಿರುಮಲರಾಯನಿಗೂ ವಿಜಯನಗರದ ಅಂದಿನ ಅರಸ ವೆಂಕಟನಿಗೂ ವೈಮನಸ್ಸಿದ್ದ ಕಾರಣ ರಾಜ ಒಡೆಯರ್ ತಿರುಮಲನನ್ನ ನಿರ್ಲಕ್ಷಿಸಿ ಮೈಸೂರಿನ ಸುತ್ತ ಕೋಟೆಯನ್ನು ನಿರ್ಮಿಸ್ತಾರೆ. ಅಂದಿನ ಅರಸು ವೆಂಕಟನ ಒಪ್ಪಿಗೆ ಪಡೆದುಕೊಂಡು ಆ ಭಾಗದ ವಿಜಯನಗರ ಸಾಮ್ರಾಜ್ಯದ ಪ್ರತಿನಿಧಿಯಾಗ್ತಾರೆ. ಹೀಗೆ ಮೈಸೂರು ಸಂಸ್ಥಾನ ಬಲಿಷ್ಠವಾಗಿ ತಲೆ ಎತ್ತಿದ ನಂತರ ಶ್ರೀರಂಗಪಟ್ಟಣದಲ್ಲಿ ಮೊದಲ ಬಾರಿಗೆ ಅಂದರೆ ಸಾವಿರದ ಆರುನೂರ ಹತ್ತರಲ್ಲಿ ಅಂದಿನ ಮೈಸೂರು ದೊರೆಯಾಗಿದ್ದಂತಹ ಶ್ರೀ ರಾಜ ಒಡೆಯರ್ರವರು ವಿಜಯನಗರದ ಮಹಾನವಮಿಯನ್ನ ಮೈಸೂರು ದಸರಾ ಆಗಿ ಆಚರಿಸ್ತಾರೆ. ಅಂದಿನಿಂದ ಅಂದ್ರೆ ಸಾವಿರದ ಆರುನೂರ ಹತ್ತರಿಂದಲೂ ಒಂಬತ್ತನೇ ಅರಸರಾದಂತಹ ಚಾಮರಾಜ ಒಡೆಯರ್ರವರೆಗೂ ವಿಜಯನಗರದ ಶೈಲಿಯಲ್ಲಿಯೇ ದಸರಾ ಆಚರಣೆ ನಡೆಯಿತು. ಆಚರಣೆ ಸಂಪ್ರದಾಯಗಳಲ್ಲಿ ಯಾವುದೇ ರೀತಿಯ ಬದಲಾವಣೆಯಾಗಲಿಲ್ಲ. ಮಧ್ಯೆ ಕೆಲವು ವರ್ಷಗಳ ಕಾಲ ಮುಸಲ್ಮಾನ ರಾಜ ಟಿಪ್ಪು ಸುಲ್ತಾನನ ಆಳ್ವಿಕೆಯಿಂದ ಶ್ರೀರಂಗಪಟ್ಟಣದಲ್ಲಿ ವಿಜಯದಶಮಿ ಆಚರಣೆ ಸಾರ್ವಜನಿಕವಾಗಿ ನಡೆಯದೆ ನಿಂತು ಹೋಯಿತು. ತದನಂತರ ಬ್ರಿಟಿಷರ ಅಧೀನಕ್ಕೆ ಒಳಪಟ್ಟ ಮೈಸೂರು ಸಂಸ್ಥಾನವು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ, ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ತನ್ನ ಕೇಂದ್ರ ಸ್ಥಾನವನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾಯಿಸಿಕೊಂಡಿತು. ಅಂದಿನಿಂದ ಇದು ಶ್ರೀರಂಗಪಟ್ಟಣ ದಸರಾ ಬದಲು ಮೈಸೂರು ದಸರಾ ಆಗಿ ಪರಿವರ್ತನೆಯಾಯಿತು. ತದನಂತರದಲ್ಲಿ ದಸರಾ ಆಚರಣೆಗಳನ್ನ ದಿಗ್ವಿಜಯದ ಪ್ರತೀಕವಾಗಿ ಆಚರಿಸುವ ಬದಲು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಜಾರಿಗೆ ತಂದು ಸಂಸ್ಕೃತಿಯ ಪ್ರತೀಕವಾಗಿ ಆಚರಿಸುತ್ತಾ ಬರಲಾಗಿದೆ. ಪ್ರತಿ ವರ್ಷವೂ ಅರಸರಿಂದಲೇ ನಡೆದು ಬಂದಂತಹ ದಸರಾ ಆಚರಣೆಯು ಮೈಸೂರು ಸಂಸ್ಥಾನದ ಕೊನೆಯ ರಾಜರಾದಂತಹ ಜಯಚಾಮರಾಜ ಒಡೆಯರ್ ಕಾಲಕ್ಕೆ ಕೊನೆಗೊಂಡಿತು. ಕಾರಣ ಇಷ್ಟೇ, ಅಂದಿಗೆ ಭಾರತ ದೇಶ ಸ್ವತಂತ್ರಗೊಂಡು ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯಾಗಿತ್ತು. ಮೈಸೂರು ಸಂಸ್ಥಾನವು ಮೈಸೂರು ರಾಜ್ಯವಾಗಿ ಪುನರ್ನಿರ್ಮಾಣಗೊಂಡಿತು. ರಾಜ್ಯದ ಆಡಳಿತವನ್ನು ಅಂದಿನ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾದಂತಹ ಕೆ ಸಿ ರೆಡ್ಡಿಯವರಿಗೆ ಒಡೆಯರ್ರವರು ಹಸ್ತಾಂತರಿಸಿ ತಾವು ಭಾರತ ಸರ್ಕಾರದ ಪ್ರತಿನಿಧಿಯಾಗಿ, ರಾಜ್ಯಪಾಲರಾಗಿ ಹಲವು ಹುದ್ದೆಗಳನ್ನು ಅಲಂಕರಿಸಿದರು. ಅಂದಿಗೆ ರಾಜರ ಸುಪರ್ದಿಯಲ್ಲಿದ್ದಂತಹ ಮೈಸೂರು ಸಂಸ್ಥಾನ ಸರ್ಕಾರದ ಮಡಿಲಿಗೆ ಬಿತ್ತು. ಅಂದಿನಿಂದ ಇಂದಿನವರೆಗೂ ಸರ್ಕಾರವೇ ಈ ಆಚರಣೆಗಳನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಮೈಸೂರು ದಸರಾ ಆಚರಣೆಯ ಬಗೆಗಿನ ಇತಿಹಾಸ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.